ಕರಾವಳಿಯಲ್ಲಿ ವರುಣನ ರೌದ್ರ ನರ್ತನ. ಮಳೆಗೆ ಜನಜೀವನ ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಸಿಕ್ಕಾಪಟ್ಟೆ ಮಳೆ ಸುರಿದಿದೆ ಕರಾವಳಿನಲ್ಲಿ. ಕಮಲಶಿಲೆ ದೇಗುಲ ಸಂಪೂರ್ಣ ಜಲಾವೃತವಾಗಿದೆ. ನಿನ್ನೆಯಷ್ಟೇ ನಾವು ನೋಡಿದ್ವಿ ಮಂಗಳೂರಿನಲ್ಲಿ ಯಾವ ರೀತಿ ಮಳೆಯಿಂದಾಗಿ ಮಣ್ಣು ಕುಸಿತ ಆಗಿ ಕಾರ್ಮಿಕನೋರ್ವ ದುರ್ಮರಣ ಹೊಂದಿದ್ದು, ಮಳೆಗೆ ಈಗ ಸಂಪೂರ್ಣ ಜನಜೀವನವೇ ಅಸ್ತವ್ಯಸ್ತ ಆಗಿದೆ. ಅಷ್ಟರ ಮಟ್ಟಿಗೆ ಮಳೆ ಸುರಿತಾ ಇದೆ. ಕಮಲಶಿಲೆ ದೇಗುಲ ಕೂಡ ಸಂಪೂರ್ಣ ಜಲಾವೃತ ಆಗಿದೆ ಅನ್ನುವಂಥ ಅಪ್ಡೇಟ್ ಬರ್ತಾ ಇದೆ. ಓಡಾಡೋದಕ್ಕೆ ಸಾಕಷ್ಟು ಕಷ್ಟ ಆಗ್ತಾ ಇದೆ ಜನರಿಗೆ. ನೋಡಿ, ಮೊಳಕಾಲುದ್ದವರೆಗೂ ರಸ್ತೆಗಳಲ್ಲಿ ನೀರು ನಿಂತಿದೆ. ಅಷ್ಟರ ಮಟ್ಟಿಗೆ ಮಳೆ ಸುರಿದಿದೆ ಮಂಗಳೂರು ಭಾಗದಲ್ಲಿ. ನಿರಂತರ ಮಳೆಗೆ ಜನ ತತ್ತರಿಸಿ ಹೋಗಿದ್ದಾರೆ. ದೇವಸ್ಥಾನಗಳ ಒಳಗಡೆ ಯಾವ ರೀತಿ ನೀರು ನಿಂತಿದೆ ನೋಡ್ತಾ ಇದ್ದೀರಾ. ಇನ್ನು ಓಡಾಡೋದಂತೂ ಇರ್ಲಿ, ಮನೇಲಿ ಕೂತ್ಕೊಳ್ಳೋದು ಕಷ್ಟ, ಯಾಕಂದ್ರೆ ಮನೆಗಳಿಗೂ ನೀರು ನುಗ್ಗಿದೆ ಅನ್ನೋಂಥ ಪರಿಸ್ಥಿತಿ. ರಸ್ತೆಗಳೆಲ್ಲ ನದಿಗಳಾಗಿದ್ದಾವೆ. ವರುಣನ ಆರ್ಭಟ ಸಿಕ್ಕಾಪಟ್ಟೆ ಜೋರಾಗಿದೆ. ಕಮಲಶಿಲೆ ದೇವಸ್ಥಾನ ಯಾವ ರೀತಿ ನೀರು ನಿಂತಿದೆ ನೋಡಿ ಅಲ್ಲಿ. ಎಷ್ಟು ದೊಡ್ಡ ಮಟ್ಟದಲ್ಲಿ ಸುಮಾರು ಒಂದು 3.5-4 ಅಡಿ ಅಂತೂ ನೀರು ನಿಂತಿದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ಒಳಗಡೆ ಹೋಗೋದಕ್ಕೆ ಕಷ್ಟ ಅನ್ನೋಷ್ಟ್ರ ಮಟ್ಟಿಗೆ. ಉಡುಪಿಯಲ್ಲೂ ಕೂಡ ಸುಂಟರ ಗಾಳಿಗೆ ಭಾರಿ ಅವಾಂತರ ಉಂಟಾಗಿದೆ. ಕುಂದಾಪುರ ಭಾಗದಲ್ಲಿ ಸುಂಟರ ಗಾಳಿ ಬೀಸಿ ಸಾಕಷ್ಟು ಅವಾಂತರ ಆಗಿದೆ. 1000ಕ್ಕೂ ಹೆಚ್ಚು ಅಡಿಕೆ ಮರಗಳು ಧರೆಗುರುಳಿದ್ದಾವೆ. 50ಕ್ಕೂ ಹೆಚ್ಚು ತೆಂಗಿನ ಮರಗಳು ನೆಲಸಮ ಆಗಿದ್ದಾವೆ. ಪಾಪ ಈ ರೈತರ ಗತಿ ಏನಾಗಬೇಕು? ಉಡುಪಿಯಲ್ಲಿ ಸುಂಟರ ಗಾಳಿಯಿಂದಾಗಿ 1000ಕ್ಕೂ ಹೆಚ್ಚು ಅಡಿಕೆ ಮರಗಳು, ಈ ಅಡಿಕೆ ತೋಟ ಇಟ್ಕೊಂಡವ್ರು ಪಾಪ ಕಣ್ಣೀರ್ ಹಾಕ್ಬೇಕಷ್ಟೇ. 1000ಕ್ಕೂ ಹೆಚ್ಚು ಅಡಿಕೆ ಮರಗಳು ನೆಲಕ್ಕೆ ಉರುಳಿದ್ದಾವೆ. 50ಕ್ಕೂ ಹೆಚ್ಚು ತೆಂಗಿನ ಮರಗಳು. ಎಷ್ಟೆಷ್ಟು ವರ್ಷ ಬೇಕಾಗಿರುತ್ತೆ, ಇಡೀ ಜೀವಮಾನ ಕಷ್ಟಪಟ್ಟು ಬೆಳೆಸಿರ್ತಾರೆ. ಹೇಗೆ ಸಂಪೂರ್ಣ ಧರಾಶಾಹಿ ಆಗ್ಬಿಟ್ಟಿದೆ ನೋಡಿ. ಅಡಿಕೆ ಮರಗಳು, ತೆಂಗಿನ ಮರಗಳು ಸಂಪೂರ್ಣವಾಗಿ ನೆಲಕ್ಕುರುಳಿರುವಂಥದ್ದು. ಕೆಟ್ಟದೊಂದು ಸುಂಟರ ಗಾಳಿ ಬೀಸಿದೆ ಉಡುಪಿಯಲ್ಲಿ. ಮನೆಗಳ ಹಂಚು ಕೂಡ ಹಾರಿ ಹೋಗಿ ಕಿತ್ತೋಗಿರುವಂಥದ್ದು. ಇಂಥದ್ದು Karnataka ದಲ್ಲಿ ಬಹಳ ಕಡಿಮೆ. ಯಾವ್ದಾದ್ರೂ ಮಾರುತಗಳು ಬೀಸಿದಾಗ ಒಡಿಶಾ ಭಾಗ ಅಥವಾ ಕರಾವಳಿ ಭಾಗದಲ್ಲಿ, ದೇಶದ ಇತರೆ ಕರಾವಳಿ ಭಾಗದಲ್ಲಿ ನಾವು ಕಾಣ್ತಾ ಇದ್ವಿ. ಆದ್ರೆ ಈ ಸಾರಿ ಉಡುಪಿಯಲ್ಲೂ ಕೂಡ ಸುಂಟರ ಗಾಳಿಯ ರೌದ್ರ ನರ್ತನ ನಿಜಕ್ಕೂ ದುರದೃಷ್ಟಕರ. ತುಂಗಾ ನದಿಗೆ ಭಾರಿ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ನದಿಯ ಇಕ್ಕೆಲಗಳ ತೋಟಗಳು ಜಲಾವೃತ ಆಗಿಬಿಟ್ಟಿದೆ. ಹೆಬ್ಬಾಳೆ ಸೇತುವೆ ಮುಳುಗಡೆ ಆಗೋ ಸಾಧ್ಯತೆ ಇದೆ. ಮಳೆ ಅಬ್ಬರಕ್ಕೆ ರಸ್ತೆ ಕೂಡ ಸಂಪೂರ್ಣ ಜಲಾವೃತ ಆಗಿದೆ. ಕೇವಲ ಕರಾವಳಿ ಮಾತ್ರ ಅಲ್ಲ, ಮಲೆನಾಡು ಭಾಗದಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಅಬ್ಬರಿಸ್ತಾ ಇದೆ. ಅದರಿಂದ ಏನೆಲ್ಲ ಅನಾಹುತ ಆಗ್ತಾ ಇದೆ ನೋಡಿ. ತುಂಗಾ ನದಿಗೆ ಭಾರಿ ಪ್ರಮಾಣದಲ್ಲಿ ನೀರು, ತುಂಗೆ ಉಕ್ಕೋದು ಬಹಳ ಸಹಜ ಅನ್ನೋಷ್ಟರ ಮಟ್ಟಿಗೆ ತುಂಗೆ ಪ್ರವಾಹ ಕಳೆದ ಬಾರಿ ಕೂಡ ಆಗಿತ್ತು. ಈ ಸಾರಿನೂ ಕೂಡ ತುಂಗೆ ತುಂಬಿ ಹರಿತಾ ಇದ್ದಾಳೆ. ಅಷ್ಟೇ ಅಲ್ಲ, ಅಕ್ಕಪಕ್ಕದ ತೋಟಗಳಿಗೂ ಕೂಡ ನೀರು ನುಗ್ಗಿ ತೋಟದೊಳಗಡೆ ನೀರು ನಿಂತು ಬಿಟ್ಟಿದೆ.
ಹೇಗೆ ಮೈದುಂಬಿ ತುಂಗಾ ನದಿ ಹರಿತಾ ಇದೆ ಅನ್ನುವಂಥದ್ದು, ಭರಪೂರ ನೀರು ಹರಿತಾ ಇದೆ ತುಂಗಾ ನದಿಯಲ್ಲಿ. ಸಿಕ್ಕಾಪಟ್ಟೆ ಮಳೆ, ಒಂದೆರಡು ದಿನದ ಮಳೆಗೇನೆ ತುಂಗಾ ನದಿ ತುಂಬಿ ಉಕ್ಕಿ ಹರಿತಾ ಇದೆ. ಇನ್ನೂ ಮಳೆ ಜೋರಾಗಿ ಬಂದ್ರೆ ಬಹುಶಃ ಕಷ್ಟ ಆಗಬಹುದು, ಸೇತುವೆಗಳೆಲ್ಲ ಮುಳುಗಡೆ ಆಗ್ಬಹುದು. ಸೇತುವೆಗಳ ಮಟ್ಟಕ್ಕೆ ಹರಿತಾ ಇರೋದನ್ನ ನೋಡ್ತಾ ಇದ್ದೀರಿ. ಸೊ ಮಂಗಳೂರಲ್ಲಿ ಮಳೆ ಎಷ್ಟರ ಮಟ್ಟಿಗೆ ಅನಾಹುತ ಮಾಡಿದೆ ಅಂತ ನಮ್ಮ ಪ್ರತಿನಿಧಿ ದಿನೇಶ್ ಕನೆಕ್ಟ್ ಆಗಿದ್ದಾರೆ. ದಿನೇಶ್, ನಿನ್ನೆ ಅಷ್ಟೇ ಮಂಗಳೂರಲ್ಲಿ ಒಂದು ಜೀವ ಬಲಿಯಾಗಿದ್ದನ್ನ ನೋಡಿದ್ವಿ ಮಣ್ಕುಸಿದು. ಇನ್ನು ಇವತ್ತು ಮಂಗಳೂರಿನಾದ್ಯಂತ ಸಿಕ್ಕಾಪಟ್ಟೆ ಮಳೆ ಹೊಡೆದಿದೆ ಅನ್ನೋಂಥ ಆ ದೃಶ್ಯಗಳನ್ನ ನೋಡಿದ್ರೇನೆ ಎಲ್ಲೋ ಒಂದ್ ಕಡೆ ಮೈ ಜುಮ್ಮನ್ನತ್ತೆ. ಅಷ್ಟರ ಮಟ್ಟಿಗೆ ಮೊಳಕಾಲು ಉದ್ದಕ್ಕಿಂತನೂ ಜಾಸ್ತಿ ಮೂರ್ನಾಲ್ಕು ಕಡೆ ನೀರು ನಿಂತು ಬಿಟ್ಟಿದೆಯಲ್ಲ, ಏನೇನಾಗಿದೆ ಅವಾಂತರಗಳು?
ಶ್ರೀಲಕ್ಷ್ಮಿ, ಮಂಗಳೂರಿನಲ್ಲಿ ಮತ್ತೆ ಮಳೆ ಜೋರಾಗಿರುವಂಥದ್ದು. ನಿನ್ನೆ ತಾನೇ ಮಳೆಯಿಂದಾಗಿ ಏನು ಮಣ್ಣು ಕುಸಿದು ಓರ್ವ ಸಾವನ್ನಪ್ಪಿ ಓರ್ವ ಅದೃಷ್ಟವಶಾತ್ ಬದುಕಿ ಉಳಿದಿದ್ದ. ಇವತ್ತು ಮತ್ತೆ ಮುಂಜಾನೆಯಿಂದಲೂ ಕೂಡ ಬಿರುಸಿನ ಮಳೆ ಮಂಗಳೂರಿನಲ್ಲಿ ಆಗ್ತಾ ಇದೆ. ಜೊತೆಗೆ ಜಿಲ್ಲೆಯ ಬೇರೆ ಬೇರೆ ಭಾಗ, ಬಂಟ್ವಾಳ ಮತ್ತು ಬೆಳ್ತಂಗಡಿ ಭಾಗದಲ್ಲೂ ಕೂಡ ಬಹಳಷ್ಟು ಹೆಚ್ಚಿನ ಮಳೆ ಆಗ್ತಾ ಇದೆ. ಹೀಗಾಗಿ ಬೆಳ್ತಂಗಡಿ ಮತ್ತು ಬಂಟ್ವಾಳ ವ್ಯಾಪ್ತಿಯ ಎಲ್ಲ ಶಾಲಾ ಮತ್ತು ಅಂದ್ರೆ ಪ್ರಾಥಮಿಕ ಮತ್ತು ಪ್ರೌಢ ಶಾಲೆಗಳಿಗೂ ಕೂಡ ಇವತ್ತು ರಜೆಯನ್ನು ನೀಡಲಾಗಿದೆ. ಈ ಭಾಗದಲ್ಲಿ ಬಹಳಷ್ಟು ಜೋರಾದಂತ ಮಳೆ ಬರ್ತಾ ಇದೆ. ಜೊತೆಗೆ ಪಶ್ಚಿಮ ಘಟ್ಟದಲ್ಲಿ ಬಹಳಷ್ಟು ಜೋರಾದಂತ ಮಳೆಯ ಹಿನ್ನೆಲೆಯಲ್ಲಿ ಇಲ್ಲಿನ ಜೀವ ನದಿಗಳೇನಿದೆ ಅದು ಉಕ್ಕಿ ಹರಿತಾ ಇರುವಂತದ್ದು. ಹೀಗಾಗಿ ಸಮುದ್ರ ಕೂಡ ಪ್ರಕ್ಷುಬ್ಧಗೊಂಡು ಅಬ್ಬರಿಸ್ತಾ ಇದೆ. ಬೃಹತ್ ಗಾತ್ರದ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸ್ತಾ ಇರುವಂತದ್ದು. ಹೀಗಾಗಿ ಏನು ಮಂಗಳೂರು ಹೊರವಲಯದ ಕುಳಾಯಿಯಲ್ಲಿ ಜಟ್ಟಿ ನಿರ್ಮಾಣ ಆಗ್ತಿತ್ತು. ಹೀಗಾಗಿ ಜಟ್ಟಿ ನಿರ್ಮಾಣದ ಒಂದು ಭಾಗವೇ ಕುಸಿದು ಬಿದ್ದಿರುವಂತದ್ದು, ಅದಕ್ಕೆ ಹಾಕಿರುವಂತಹ ಕಲ್ಲುಗಳೆಲ್ಲವೂ ಸಮುದ್ರ ಪಾಲಾಗಿರುವಂತದ್ದು. ಹೀಗಾಗಿ ಏನು ಬಹಳಷ್ಟು ಜೋರಾದಂತಹ ಮಳೆಯ ಹಿನ್ನೆಲೆಯಲ್ಲಿ ಕೆಲವೊಂದು ಕಡೆ ಗುಡ್ಡ ಕುಸಿತ ಆಗಿರುವಂತದ್ದು, ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದ ಏನು ಘಟನೆಗಳು ಕೂಡ ನಡೆದಿರುವಂತದ್ದು. ಜೊತೆಗೆ ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿ ಏನಿದೆ, ಇಲ್ಲಿ ನಿನ್ನೆಯೇ ಪಾಲಿಕೆಯ ಆಯುಕ್ತರು ಒಂದು ಸೂಚನೆಯನ್ನು ಹೊರಡಿಸಿದ್ರು. ಅಂದ್ರೆ ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಯಾವೆಲ್ಲ ಕಟ್ಟಡ ನಿರ್ಮಾಣ ಆಗುತ್ತೆ, ಆ ಒಂದು ಕಟ್ಟಡ ನಿರ್ಮಾಣದ ಕಾಮಗಾರಿಯನ್ನು ಸ್ಥಗಿತಗೊಳಿಸಬೇಕು.
Okay
ಮಳೆಗಾಲದವರೆಗೂ ಕೂಡ, ಅಂದ್ರೆ ಮಳೆಗಾಲ ಮುಗಿಯುವವರೆಗೂ ಕೂಡ ಯಾರು ಕೂಡ ಕಟ್ಟಡ ನಿರ್ಮಾಣ ಮಾಡಬಾರ್ದು ಅನ್ನುವಂತ ಒಂದು ಆದೇಶವನ್ನು ಕೂಡ ಹೊರಡಿಸಿರುವಂತದ್ದು. ಹೀಗಾಗಿ ಒಂದಷ್ಟು ಅಂದ್ರೆ ಕಟ್ಟಡ ನಿರ್ಮಾಣ ಕಾಮಗಾರಿಯಲ್ಲಿ ಆಗ್ತಾ ಇತ್ತು, ಅಲ್ಲಿ ಸದ್ಯಕ್ಕೆ ಮುಂಜಾಗ್ರತೆ ಅಂದ್ರೆ ಇದ್ದಂತಹ ಕಟ್ಟಡ ಏನು ನಿರ್ಮಾಣ ಕಾಮಗಾರಿ ಆಗ್ತಿತ್ತು, ಅಲ್ಲಿ ಯಾವುದೇ ರೀತಿ ಕುಸಿಯದಂತೆ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿಕೊಂಡು ಆ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನು ಸದ್ಯಕ್ಕೆ ನಿಲ್ಲಿಸ್ತಾ ಇರುವಂತದ್ದು.
okay,
ಶ್ರೀಲಕ್ಷ್ಮಿ.
thank you Dinesh ಡೀಟೇಲ್ಸ್ಗಾಗಿ. ನೋಡ್ತಾ ಇದೀವಿ ದೃಶ್ಯಗಳಲ್ಲಿ ಮಳೆ ರಾಜ್ಯಾದ್ಯಂತ ಎಷ್ಟರ ಮಟ್ಟಿಗೆ ಅವಾಂತರ ಸೃಷ್ಟಿಸಿದೆ ಅಂತ. ಮಂಗಳೂರು ಭಾಗದಲ್ಲಿ ಕೂಡ ದೇವಸ್ಥಾನಗಳಿಗೆ ನೀರು ನುಗ್ಗಿ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆಗಿದೆ. ಅಷ್ಟೇ ಅಲ್ಲ, ರಸ್ತೆಗಳೆಲ್ಲ ನದಿಗಳಂತೆ ಆಗ್ಬಿಟ್ಟಿದೆ. ಹಾಗೆಯೇ ತುಂಗಾ ನದಿ ಕೂಡ ಸಿಕ್ಕಾಪಟ್ಟೆ ಮೈದುಂಬಿ ಹರಿತಾ ಇದೆ. ತೋಟಗಳಿಗೆ, ಅಡಿಕೆ ತೋಟಗಳಿಗೆ ನೀರು ನುಗ್ಗಿದೆ.